ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಲವ್ ನೋಟ್ಸ್ ಏನಿದೆ, ನಿಮ್ಮ ವ್ಯಕ್ತಿಗಳು ಯಾರಿದ್ದಾರೆ, ನಿಮ್ಮ ಬಗ್ಗೆ ಯಾವ ಥಿಂಕಿಂಗ್ ಇದೆ ನೋಡೋಣ. ಏನು ಯೋಚನೆ ಮಾಡ್ತಿದ್ದಾರೆ? ಲವ್ ನೋಟ್ಸ್ ನಿಮ್ಗೇನು ಸಂದೇಶನ ಕೊಡ್ತಾ ಇದ್ದಾರೆ? Thank you. ಏನೋ ಹರ್ಟಿಂಗ್ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಏನೋ ಹರ್ಟ್ ಆಗಿದೆ ಅವ್ರಿಗೆ, ಹರ್ಟ್ ಆಗ್ತಾ ಇದೆ ಅನ್ನೋ ಫೀಲಿಂಗಲ್ಲಿದ್ದಾರೆ. ಇಲ್ಲ ನೀವು ಅವ್ರಿಗೆ ಹರ್ಟ್ ಮಾಡಿರ್ಬೋದು, ಇಲ್ಲ ಅವರು ನಿಮಗೆ ಹರ್ಟ್ ಮಾಡಿರ್ಬೋದು. ಬಟ್ ತುಂಬ ಬುದ್ಧಿವಂತಿಕೆಯಿಂದ ಹರ್ಟ್ ಮಾಡ್ತಾ ಇರ್ಬೋದು, ಮತ್ತು ತುಂಬ ಬುದ್ಧಿವಂತಿಕೆ ಅವ್ರಿಗೆ ಏನೋ ಒಂದಿಷ್ಟು ಹರ್ಟ್ ಮಾಡಿರ್ಬೋದು. ಅವರು ತುಂಬ ನಿಮ್ಮ ಮೇಲೆ ತುಂಬ ಇಲ್ಲಿ ಒಂದು ರೀತಿಯಲ್ಲಿ ಅವ್ರ ಲೈಫಲ್ಲಿ ನೀವು ತುಂಬಾ ಅವ್ರ ಲೈಫಲ್ಲಿ ನೀವು ಬಂದಮೇಲೆ ತುಂಬ ಪ್ರೀತಿ ಸಿಕ್ಕಿದೆ, ಒಂದು ಟ್ರೂ ಲವ್ ಅವ್ರ ಲೈಫಿಗೆ ಬಂದಿರುವಂಥದ್ದು ಅಂತ ಅಂದ್ಕೊಂಡಿರುವಂಥದ್ದು. ತುಂಬ ಬ್ಲೆಸ್ಸಿಂಗ್ಸ್ ಆ್ಯಕ್ಚುಲಿ ಅವರು ನೀವು ಸಿಕ್ಕಿದ ಮೇಲೆ ಆಗಿರ್ಬೋದು, ತುಂಬ ಬ್ಲೆಸ್ಸಿಂಗ್ಸ್ ಇದೆ ನನಗೆ. ಹಂಗಾಗಿ ಏನೇ ಪ್ರಾಬ್ಲಮ್ಸ್ ಇರ್ಬೋದು, ಏನೇ ಒಂದು ಇನ್ಸ್ಟೆಂಟ್ ಸೊಲ್ಯೂಷನ್ಗಳು ಸಿಗ್ಬೋದು, ಅದು ನಿಮ್ಮಿಂದ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಅವ್ರಿಗೆ ತುಂಬ ಜಾಸ್ತಿ ಇರುತ್ತೆ. ತುಂಬ ಸ್ಪೆಷಲ್ಲಾಗಿ ನಿಮ್ಮನ್ನ ಯೋಚನೆ ಮಾಡ್ತಾ ಇದ್ದಾರೆ. ಇವರು ಸ್ಪೆಷಲ್ ಅಂತ ಕೂಡ ಬಂದಿರುವಂಥದ್ದು. ಏನೇ ಇದ್ರೂ ಕೂಡ ವಾಟೆವರ್ ಅಂತ ಬಂದಿದೆ. ಹಂಗಾಗಿ ಎಂಥ ಸಿಚುವೇಶನಲ್ಲಿ ಇರಲಿ, ಏನೇ ಇದ್ರೂ ಕೂಡ ಅವ್ರ ಮನಸ್ಸಿಗೆ ನೋವು ಮಾಡ್ತಾ ಇರ್ಬೋದು. ನೀವು ಏನೇ ಇದ್ರೂ ಕೂಡ, ವಾಟೆವರ್ ಏನೇ ಆಗಿದ್ರೂ ಕೂಡ, ಅವರ ಪ್ರಾಬ್ಲಮ್ ಏನೇ ಇದ್ರೂ ಕೂಡ ನೀವು ಅವ್ರಿಗೆ ಸೊಲ್ಯೂಷನ್ ಕೊಡ್ತೀರಾ. ಅವ್ರಿಗೊಂದು ಲೈಫಲ್ಲಿ ನೀವು ತುಂಬ ಇಂಪಾರ್ಟೆಂಟ್ ಸ್ಪೆಷಲ್ ವ್ಯಕ್ತಿಗಳಾಗಿರ್ತೀರ ಅಂತ ಬಂದಿರುವಂಥದ್ದು. ಫರ್ಗಿವಿಂಗ್ ಬಂದಿರುವಂಥದ್ದು. ತುಂಬ ಸೈಲೆಂಟ್ ಆಗಿರೋದು ಅವ್ರಿಗೇನೋ ನಿಮಗೆ ಇರಿಟೇಟ್ ಮಾಡ್ತಾ ಇರ್ಬೋದು, ಇಲ್ಲ ಸೈಲೆಂಟಾಗಿ ಇರಿ ಅಂತ ಹೇಳ್ತಾ ಇರ್ಬೋದು, ಇಲ್ಲ ಸೈಲೆಂಟ್ ಸದ್ಯಕ್ಕೆ ನಿಮ್ಮ ಸೈಲೆಂಟ್ ಅವ್ರಿಗೇನೋ ಸೂಚನೆಗಳನ್ನ ಕೊಡ್ತಾ ಇದೆ. ನಿಮ್ಮ ಸೈಲೆನ್ಸ್ ಆಗಿರ್ಬೋದು, ನೀವಿರುವಂಥ ರೀತಿಗಳೇನಿದೆ ಅವ್ರಿಗೇನೋ ಒಂದು ರೀತಿಯಲ್ಲಿ ಅನುಮಾನಗಳು ಹುಟ್ಟು ಹಾಕ್ತಿರ್ಬೋದು. ಮತ್ತು ಅವ್ರಿಗೆ ಅನ್ನಿಸ್ತಿದೆ, ಇನ್ನೂ ನನ್ನ ಟೈಮ್ ಬಂದಿಲ್ಲ, ನನ್ನ ಟೈಮ್ ಬಂದಮೇಲೆ ನಾನು ಮಾತಾಡ್ತೀನಿ, ನಾನು ಇವಾಗ ಸೈಲೆಂಟಾಗಿ ಇರ್ತೀನಿ ನಾನು ಅಂತ ಇದೆ. ಮತ್ತು ಕೆಲವ್ರಿಗೆ ಇಲ್ಲಿ ನಾನು ಡಿಸ್ಟೆನ್ಸ್ನ ಮೇಂಟೈನ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಅದು ಮ್ಯಾಟ್ರೇ ಆಗಲ್ಲ. ಯಾಕೆ ಅಂದರೆ ಕೆಲ್ಸಕ್ಕೆ ಹೋಗಬೇಕಾದ್ರೆ ತುಂಬ ಜನ ಡಿಸ್ಟರ್ಬೆನ್ಸ್ ಇರುತ್ತೆ, ಅವರ ಮೈಂಡಲ್ಲಿ ಬರ್ತಾ ಇರುವಂಥ ಥಿಂಕಿಂಗ್ಸ್ ಇದು.
ಸೈನಿಕರು ಕೂಡ ತುಂಬ ಡಿಸ್ಟೆನ್ಸಲ್ಲೇ ಇರ್ತಾರೆ, ಬಟ್ ಪ್ರೀತಿ ಎಲ್ಲೂ ಕೂಡ ಕಡಿಮೆ ಆಗಲ್ಲ. ನಾನು ಡಿಸ್ಟೆನ್ಸ್ ಆಗಿ ಇದ್ದೀವಿ ಅಂತ ಅಂದರೆ ಅದು ಒಂದು ಮ್ಯಾಟರ್ ಆಗಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. Love me like you do ಅಂತ ಇದೆ. ಅವರು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ. ದಯವಿಟ್ಟು ನೀವು ಅವರನ್ನು ತುಂಬ ಇಷ್ಟಪಡಿ ಅಂತ ಕೇಳ್ತಾ ಇರುವಂಥದ್ದು. ಅಟ್ ನೈಟ್ ಏನೋ ನಿಮ್ಮ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ ಯಾವಾಗಲೂ ಕೂಡ. ತುಂಬ ಪೇಯ್ನ್ ಕೂಡ ಆಗ್ತಿರುತ್ತೆ ಆ ಟೈಮಲ್ಲಿ ಯೋಚನೆ ಮಾಡ್ತಾ ಇರೋದು. ನೈಟ್ ತುಂಬ ನಿಮ್ಮ ಬಗ್ಗೆ ಯೋಚನೆ ಮಾಡಿಕೊಂಡು ಪೇಯ್ನ್ ಆಗ್ತಾ ಇದೆ ಅವರಿಗೆ ಅಂತ ಇದೆ. ಓಕೆ, ತುಂಬ ಮಿಸ್ ಮಾಡ್ಕೊಳ್ತಾ ಇರ್ಬೋದು ನಿಮ್ಮನ್ನು. ಮತ್ತು ನಿಮ್ಮನ್ನು ಟೀಸಿಂಗ್ ಮಾಡೋದು ಅಂದರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ನಿಮ್ಮ ಟೀಸಿಂಗ್ ಏನಿದೆ ಅದು ಅವ್ರಿಗೆ ತುಂಬ ಅಂದರೆ ತುಂಬ ತುಂಬ ಅಂತ ಹೇಳೋಕ್ಕಾಗೋದಿಲ್ಲ, ಆ ರೀತಿಯಲ್ಲಿ ಇಷ್ಟಪಡ್ತಾರೆ. I need to queen, can you be my queen? ನೀವು ಅವ್ರಿಗೆ ಒಂದು ರೀತಿಯಲ್ಲಿ ಕ್ವೀನ್ ಆಗಿ, ಅವರು ನಿಮಗೆ ರಾಜ ಆಗಿ ಇರ್ಬೋದು. ಈ ರೀತಿ ತುಂಬ ನೀವು ಅವ್ರಿಗೆ ರಾಣಿ ಥರ ಅನ್ನೋ ಒಂದು ಫೀಲಿಂಗ್ಸ್ ಇದೆ. ನಿಮ್ಮ ಬಗ್ಗೆನೂ ಕೂಡ ರಾಜನ ಥರ ಅನ್ನೋ ಒಂದು ಫೀಲಿಂಗ್ಸ್ ಇದೆ. ಏನೋ ಗಿಫ್ಟ್ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ. ನಿಮಗೆ ಏನೋ ಒಂದು ಗಿಫ್ಟ್ ಸರ್ಪ್ರೈಸ್ ಏನೋ ಸಿಗ್ತಾ ಇರ್ಬೋದು. ಕೆಲವರು ಮಾರ್ನಿಂಗ್ ಮೀಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು ಕೆಲವರು ನೈಟ್ ನಿಮ್ಮನ್ನು ಮೀಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಕೇರ್ ಮಾಡ್ತಾ ಇದ್ದಾರೆ ನಿಮ್ಮನ್ನ. ವೆಯ್ಟ್ ಮಾಡಬೇಕು, ಕೇರ್ ಮಾಡಬೇಕು ನಿಮ್ಮನ್ನ ಅನ್ನೋದು ತುಂಬ ಇದೆ ಅವ್ರಿಗೆ. ಹೆಲ್ತ್ ಕಡೆ ಗಮನ ಕೊಡಿ ಅಂತ ಬಂದಿರುವಂಥದ್ದು. ಹೆಲ್ತ್ ಬಗ್ಗೆ ಏನೋ ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗಿರ್ಬೋದು, ಇಲ್ಲ ಅವರಿಗೆ ನಿಮ್ಮ ಬಗ್ಗೆ ಯೋಚನೆ ಮಾಡಿಕೊಂಡು ತುಂಬ ಸ್ಟ್ರಗಲಿಂಗ್ ಆಗಿ ಏನೋ ನಿಮ್ಮ ಬಗ್ಗೆ ಒಂದಿಷ್ಟು ವಿಚಾರಗಳಲ್ಲಿ ಪ್ರಾಬ್ಲಮ್ಸ್ಗಳಾಗಿರ್ಬೋದು ಅಂತ ಕೂಡ ಇಲ್ಲಿ ಸೂಚನೆ ಸಿಗ್ತಾ ಇರುವಂಥದ್ದು. ಕೆಲವರಿಗೆ ಮಾತ್ರ ಇದು. ಹೆಲ್ತ್ ಬಗ್ಗೆ ಗಮನ ಕೊಡಿ ಅಂತ ಕೂಡ ಬಂದಿರುವಂಥದ್ದು. ಅವ್ರ ಕಡೆಯಿಂದನೂ ಕೂಡ ಏನೂ ಇಲ್ಲ, ಆರೋಗ್ಯವಾಗಿ ಇದ್ದೀನಿ, ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಆರೋಗ್ಯವಾಗಿದ್ದೀನಿ ಅಂತಲೂ ಕೂಡ ಬಂದಿರುವಂಥದ್ದು. ಆರೋಗ್ಯವಾಗಿದ್ದಾರೆ. ನೋ ಸ್ಟೆಕ್ ಮೆಸೇಜ್ ಮಾಡ್ತಾ ಇಲ್ಲ ಅನ್ನೋ ಫೀಲಿಂಗಲ್ಲಿ ಇದ್ದಾರೆ. ನೀವು ಅವ್ರಿಗೆ ಸರಿಯಾಗಿ ರಿಪ್ಲೈ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ, ತುಂಬ ನೋವಾಗ್ತಿದೆ ಅವ್ರಿಗೆ ಅನ್ನೋ ಫೀಲಿಂಗಲ್ಲಿದ್ದಾರೆ. ನಿಮ್ಮ ಹಾರ್ಟ್, ಗುಡ್ ಹಾರ್ಟ್ ಏನಿದೆ ಅವ್ರಿಗೆ ತುಂಬಾ ಇಷ್ಟ ಆಗ್ತಾ ಇರುವಂಥದ್ದು. ನಿಮ್ಮ ಒಂದು ಹಾರ್ಟ್ ಅವ್ರಿಗೆ ತುಂಬ ಇದೆ. ನಿಮಗೆ ಒಳ್ಳೆ ಮನಸ್ಸಿದೆ ಅಂತ ಅಂದ್ಕೊಂಡಿರುವಂಥದ್ದು. ಅವರ ಫೀಲಿಂಗ್ಸ್ ತುಂಬಾ ಇದೆ. ಯಾಕೆಂದರೆ ನೀವು ಅವ್ರ ಹತ್ರ ಇದ್ದರೆ ಅವರು ನಿಮ್ಮ ಹತ್ರ ಇದ್ದಾರೆ, ನಿಮ್ಮ ಹಾರ್ಟ್ ಎಕ್ಸ್ಚೇಂಜ್ ಆಗಿದೆ ಅನ್ನೋ ರೀತಿಯಲ್ಲಿ ಇದ್ದಾರೆ. ಮತ್ತು ಯಾರೋ ಇಲ್ಲಿ ಹೊಸ ಪ್ರೀತಿ ಬಂದಿರ್ಬೋದು, ಮತ್ತು ಅವ್ರಿಗೆ ಇಷ್ಟ ಆಗುವಂಥ ರೀತಿಯಲ್ಲೂ ಕೂಡ ಈಗ ರೀಸೆಂಟಾಗಿ ಸಿಕ್ಕಿರ್ಬೋದು. ಅಂದರೆ ಯಾರು ಮಿಸ್ಸಾಗಿ ನನ್ನನ್ನು ಇಷ್ಟಪಡುತ್ತಾ ಇರ್ಬೋದು ಅನ್ನೋ ಒಂದು ಥಾಟ್ಸ್ ಅವರಿಗೆ ಬರ್ತಾ ಇರುತ್ತೆ ಯಾವಾಗಲೂ ಕೂಡ. ಯಾರು ಬೇರೆಯವ್ರಿಗೆ ಸಮಥಿಂಗ್ ಇದ್ದಾರೇನೋ ಅನ್ನೋ ಫೀಲಿಂಗ್ ಅವ್ರಿಗೆಲ್ಲೋ ಮಿಸ್ ಹೊಡಿತಾ ಇರುತ್ತೆ. ನೀವು ಇಷ್ಟಪಡ್ತಾ ಇರುವಂಥ ವ್ಯಕ್ತಿ ಅಂದರೆ ನೀವು ಅವ್ರಿಗೆ ಹೇಳಿಲ್ಲದೆ ಇರ್ಬೋದು, ಪ್ರಪೋಸ್ ಮಾಡಿಲ್ದೇ ಇರ್ಬೋದು, ನೀವು ಅವ್ರನ್ನ ಇಷ್ಟಪಡ್ತಾ ಇರ್ಬೋದು. ಇದು ಒನ್ ಸೈಡ್ ಲವ್ ಯಾರಿಗಿದೆ ಅವ್ರಿಗೆ ಮಾತ್ರ ಅದು ಅವ್ರಿಗೆ ಅನ್ನಿಸ್ತಿರುತ್ತೆ, ಏನೋ ಮಿಸ್ ಆಗ್ತಿದೆ, ಏನೋ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋ ಫೀಲಿಂಗ್ ಅವರಿಗೆ ತುಂಬ ಬರ್ತಾ ಇದೆ. ಆ್ಯಕ್ಚುಲಿ ಓಪನ್ ಆಗಿ ಹೇಳಬೇಕು ಅಂದರೆ ದಯವಿಟ್ಟು ಹೇಳಿ ಅಂತ ಇದೆ. ಕೀಪ್ ಸ್ಮೈಲ್, ಯಾವಾಗಲೂ ಸ್ಮೈಲ್ ಮಾಡ್ತಾ ಇರಿ, ನಿಮ್ಮ ಸ್ಮೈಲಿಂಗ್ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಕ್ರಶ್ ಆಗಿದೆ ಆ್ಯಕ್ಚುಲಿ. ನಿಮಗೆ ಡೌಟ್ ಇರ್ಬೋದು ಅವ್ರ ಮೇಲೆ, ಕ್ರಶ್ ಆಗಿದೆ ಅಂತ ಅವ್ರಿಗೆ ಆಲ್ರೆಡಿ ಡೌಟ್ ಇರ್ಬೋದು. ಆ ಡೌಟ್ ಕೂಡ ಅವ್ರಿಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ಕೂಡ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.